ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ಯುಗಾದಿ ಹಬ್ಬದ ಪ್ರಯುಕ್ತ ಬೇಳೆ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ.
ಕಡಲೆಬೇಳೆ, ಅದಕ್ಕೆ 2 ಅಚ್ಚು ದಪ್ಪದಾದಂಥ ಬೆಲ್ಲ, ಒಂದು 4 ಏಲಕ್ಕಿ, ಒಂದು ಕಾಯಿನ ತುರಿದಿಟ್ಕೊಳ್ಳೋಣ. ಅದು ಹಾಗೇ ನಾನು ಉಂಡೆಕಾಯಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಬೌಲು ಮೈದಾ ಹಿಟ್ಟು, ಒಂದು ಕಾಲು ಬೌಲಷ್ಟು ಚಿರೋಟಿ ರವೆನೇ ತಗೊಂಡಿದ್ದೀನಿ. ಇದು ಮುಂದೆ ಮಾಡೋದು ಹೇಗೆ ಅಂತ.
ಕಡಲೆಬೇಳೆ ಒಬ್ಬಟ್ಟು ಮಾಡೋದಕ್ಕೆ ಇದರಲ್ಲಿ ನಾನು ಒಂದು ಬೌಲು ಕಡಲೆಬೇಳೆ ತೋರಿಸಿದ್ನಲ್ವ, ಇದನ್ನು ನೀಟಾಗಿ ತೊಳೆದು ಇದನ್ನು ಬೇಯೋದಕ್ಕೆ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಒಟ್ಟು 3-4 ಥರ ಮಾಡ್ತಾರೆ, ಬೇಳೆದ್ರಲ್ಲೂ ಮಾಡ್ತಾರೆ, ಕಡಲೆಬೇಳೆಲ್ಲೂ ಮಾಡ್ತಾರೆ, ಕಾಯಿ ಒಬ್ಬಟ್ಟಲ್ಲೂ ಮಾಡ್ತಾರೆ. ಇದರಲ್ಲಿ ಬಂದು ನಾನು ಕಡಲೆಬೇಳೆ ಒಬ್ಬಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ವಿಶೇಷವಾಗಿ ಹಬ್ಬಗಳ ಟೈಮಲ್ಲೇ ಮಾಡೋದು. ಯುಗಾದಿ ಹಬ್ಬಕ್ಕಂತೂ ಒಬ್ಬಟ್ಟೇ ಮಾಡಬೇಕು, ಹಂಗಾಗಿ ನಾವು ಒಬ್ಬಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಸ್ಟವ್ ಹಚ್ಚಿ ಬೇಳೆನ ಬೇಯಿಸೋದಕ್ಕಿಟ್ಟಿದ್ದೀನಿ. ಅದು 2 ವಿಜಲಾದರೆ ಸಾಕಾಗುತ್ತೆ. ಒಂದು 3 ಸ್ಪೂನು ಚಿರೋಟಿ ರವೆ ಹಾಕಿದ್ದೀನಿ. ಇದರಲ್ಲಿ 1.5 ಕಪ್ಪಷ್ಟು ಮೈದಾನ ಹಾಕತ್ತಾ ಇದ್ದೀನಿ. ನೀವು ಚಿರೋಟಿ ರವೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬರೀ ಮೈದಾನೂ ಕೂಡ ಹಾಕಿ ಮಾಡ್ಕೋಬೋದು. ಇದರಲ್ಲಿ ನಾನು 1.5 ಕಪ್ಪು ಅಳತಿನ ಮಾಡಿ ತೋರಿಸ್ತಾ ಇದ್ದೀನಿ. ನಾವು ಒಂದು ಲೋಟ ಬೇಳೆ ಹಾಕಿದ್ರೆ ಇದರಲ್ಲಿ ನಾವು 1.5 ಲೋಟದಷ್ಟು ಮೈದಾನ ಕಲಸ್ಕೋಬೇಕಾಗುತ್ತೆ. ಇದು ಅದಕ್ಕಿಂತ ಹೂರ್ಣಗಿಂತ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಇದು ಕಲರ್ಗೆ ಅಂತ ನಾನು ಸ್ವಲ್ಪ ಅಡುಗೆ ಅರಶಿನ ಪುಡಿನ ಹಾಕ್ತಾಯಿದ್ದೀನಿ. ನಾವು ಚಿರೋಟಿ ರವೆ ಹಾಕಿರೋದ್ರಿಂದ ಸ್ವಲ್ಪ ತೆಳುವಾಗಿ ಕಲಸ್ಕೊಳ್ಳೋಣ, ಯಾಕೆಂದರೆ ಅದು ಚಿರೋಟಿ ರವೆ ತುಂಬ ಸಾಫ್ಟ್ ಆಗಬೇಕು. ಅದಕ್ಕಾಗಿ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕಿ ಈ ರೀತಿ ನಾನು ಕಲಿಸ್ಕೊತಾ ಇದ್ದೀನಿ. ಇವಾಗ ನಾನು ಒಂದು ಅದಕ್ಕೆ ಕಲಸಿ ಇಟ್ಕೊತಾ ಇದ್ದೀನಿ, ಯಾಕೆಂದರೆ ಅದು ಪೂರ್ತಿಯಾಗಿ ನೆನೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ರವೆ ಹಾಕಿರೋದ್ರಿಂದ ಒಂದು 10-15 ನಿಮಿಷ ಇದನ್ನು ನೆನೆಯಲಿಕ್ಕೆ ಬಿಡಬೇಕಾಗುತ್ತೆ. ಒಂದು 10-15 ನಿಮಿಷ ಆದಮೇಲೆ ನಾನು ಮತ್ತೆ ಎಣ್ಣೆನ ಹಾಕಿ ಈ ರೀತಿ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಸ್ವಲ್ಪ ನೆನೆಯಲಿಕ್ಕೆ ಬಿಡೋಣ. ಇವಾಗ 2 ವಿಜಲ್ ಆಗಿದೆ ಬೇಳೆ. ಇದು ಕರೆಕ್ಟಾಗಿ ಒಂದು ಅಳತಿಲಿ ಬೆಂದಿದೆ, ನೋಡ್ತಾ ಇರ್ಬೋದು. ನಾನು ಅದು ಕಾಳನ್ನು ಕೂಡ ಈ ರೀತಿ ಅದನ್ನು ಗಟ್ಟಿ ಇದೆ ಅಂತ ಚಿಮ್ಕಿ ತೋರಿಸ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಬೆಂದಿದೆ. ಇವಾಗ ಅದಕ್ಕೆ ಬಂದಾಗ ನಾನು ಇದನ್ನು ಸವರ್ಸ್ಕೊತಾ ಇದ್ದೀನಿ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಲಿ ಅಂತ. ಇದು ನಾನು ಬೆಲ್ಲ ತೋರಿಸಿದ್ನಲ್ವ, 2 ಬೆಲ್ಲನ ಜಜ್ಜಿ ನಾನು ಪುಡಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಲೋಟ ಬೇಳೆಗೆ ನಾನು 2 ಬೆಲ್ಲನ ತೋರಿಸಿದ್ನಲ್ವ, ಈ ಅಳತಿಲೇ ಮಾಡಿ ಕರೆಕ್ಟಾಗಿ ಬರುತ್ತೆ. ಕಾಳು ಬಿಸಿಯಾಗಿದ್ದಾಗಲೇ ಈ ಬೆಲ್ಲನ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಅದು ತುಂಬ ಕರಗಿ ಒಂದೇ ಕರೆಕ್ಟಾಗಿ ಹದ ಬರುತ್ತೆ. ಅದಕ್ಕಾಗಿ ಈ ರೀತಿ ಬಿಸಿ ಕಾಳಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಬೆಲ್ಲನ. ನಾನು ಕಾಯಿ ತೋರಿಸಿದ್ನಲ್ವ, ಅದನ್ನು ಕೂಡ ತುರಿದು ಇಟ್ಕೊಂಡು ಜೊತೆಗೆ ಏಲಕ್ಕಿ ಕೂಡ ಜಜ್ಜಿ ಅದರ ಕಾಯಿ ಜೊತೆಗೆ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬೇಳೆ ಮತ್ತು ಬೆಲ್ಲದ ಜೊತೆಗೆ ಕಾಯಿನೂ ಕೂಡ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿರಿ. ನಾನು ಪೂರ್ತಿ ಇದೆಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಒಂದು ಪ್ಲೇಟನ್ನು ಮುಚ್ಚಿಟ್ಕೊತಾ ಇದ್ದೀನಿ.
ಇವಾಗ ಇದನ್ನು ನಾನು ಸ್ವಲ್ಪ ಸ್ವಲ್ಪನ ಹಾಕಿ ಮಿಕ್ಸಿ ಜಾರಲ್ಲಿ ಇದನ್ನು ಆಡಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ರುಬ್ಬಕ್ಕಲ್ಲಿದ್ದರೂ ಕೂಡ ರುಬ್ಕೋಬೋದು. ಇದಕ್ಕೆ ನೀರಂತ ಹಾಕ್ಬಾರ್ದು, ಹಾಗೇನೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಯಾಕೆಂದರೆ ಬೆಲ್ಲ ಹಾಕಿರೋದ್ರಿಂದ ಅದರಲ್ಲೇ ನೀರಿನ ಅಂಶ ಇರುತ್ತೆ. ಕಾಯಿ, ಬೆಲ್ಲ, ಬೇಳೆ ಒಂದೇ ಸಲ ಮಿಕ್ಸ್ ಮಾಡಿ ಹಾಕೋದ್ರಿಂದ ಕರೆಕ್ಟಾಗಿ ಒಂದೇ ಅದಕ್ಕೆ ಬರುತ್ತೆ. ಈ ಅಳತಿ ನೀವು ನೋಡ್ತಾ ಇರ್ಬೋದಲ್ಲ, ನಾನು ತೋರಿಸ್ತಾ ಇದ್ದೀನಿ, ಈ ಅಳತಿಗೆ ಮಾಡ್ಕೊಳ್ಳಿ. ಈಗ ಹೂರಣ ರೆಡಿಯಾಗಿದೆ. ಇದನ್ನು ಹೇಗೆ ತಟ್ಟೋದು ಅಂತ ನೋಡೋಣ. ಈಗ ನಾನು ಸ್ಟವ್ ಹಚ್ಚಿ ತವಾನ ಇಟ್ಕೊತಾ ಇದ್ದೀನಿ. ಇವಾಗ ಒಬ್ಬಟ್ಟು ರೆಡಿ ಮಾಡೋಣ. ಇದರಲ್ಲಿ ಬಂದು ನಾನು ಮೈದಾನ ಹಾಕಿ ಈ ರೀತಿ ನಾನು ತಟ್ಟಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹೂರ್ಣನ ಹಾಕೋಣ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಸೈಜಲ್ಲಿ ಹಾಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಅಳತಿ ಪ್ರಮಾಣದಲ್ಲಿ ಮಾಡ್ಕೋಬೋದು. ಒಂದು ಅಳತಿ ಅಂದರೆ ಮೀಡಿಯಮ್ ಸೈಜ್ ಅಂದರೆ ನಾನು ಮಾಡ್ತಾಯಿದ್ದೀನಲ್ವ, ಇಷ್ಟು ಹಾಕಂದರೆ ಅದು ಕರೆಕ್ಟ್ ಅದ ಇರುತ್ತೆ. ಹೂರ್ಣ ತುಂಬ ಜಾಸ್ತಿ ಹಾಕೋಕೆ ಹೋಗಬೇಡಿ, ಯಾಕೆಂದರೆ ಮೈದಾನೂ ಸಮ ಇರಬೇಕು, ಹೂರ್ಣನೂ ಸಮ ಇರಬೇಕು. ಹಂಗಾದ್ರೇ ಕರೆಕ್ಟಾಗಿ ಒಂದೇ ಅಳತಿಲಿ ನಾವು ತಟ್ಟೋದಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ತಟ್ತಿದ್ದೀನಿ ಅಂತ. ತಟ್ಟೋದಕ್ಕೆ ಏನು ಕಷ್ಟ ಆಗಲ್ಲ, ತುಂಬ ಸ್ಮೂತಾಗಿ ಸುಲಭವಾಗಿ ಬರುತ್ತೆ. ಈ ರೀತಿ ನಾವು ತಟ್ಕೋಬೋದು. ಒಬ್ಬಟ್ಟು ತಟ್ಟೋದೇನು ತುಂಬ ಕಷ್ಟ ಆಗೋದಿಲ್ಲ. ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ನಾವು ನೋಡ್ತಾ ಇದ್ದೀವಲ್ಲ, ಈ ಅಳತಿಲಿ ಕರೆಕ್ಟಾಗಿ ಮಾಡಿದ್ರೆ ಯಾವುದೂ ಕಷ್ಟ ಅಂತೂ ಆಗೋದಿಲ್ಲ, ಬೇಗನೆ ಆಗುತ್ತೆ ಮತ್ತು ಸುಲಭವಾಗೂ ಕೂಡ ತಟ್ಕೋಬೋದು. ಇದಕ್ಕಿಂತ ಕಾಯೋ ಬಿಟ್ಟು ಟೈಮು ತುಂಬ ಕಮ್ಮಿ ಇರುತ್ತೆ, ಆದರೆ ಅದಕ್ಕಿಂತ ಟೇಸ್ಟ್ ಇರುತ್ತೆ ಅಂದರೆ ಬೇಳೆ ಒಬ್ಬಟ್ಟು. ಒಬ್ಬಟ್ಟು ಅಂದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಬೇಳೆ ಒಬ್ಬಟ್ಟು ಒಂದು ದಿನ ಅಲ್ಲ 3 ದಿನ ಮಡಿಕ ತಿನ್ಬೋದು. ಅಂದರೆ ತೆಳುವಾಗಿ ತಟ್ಟಿ ಅದನ್ನು ನೀಟಾಗಿ ಎರಡೂ ಕಡೆನೂ ಬೇಯಿಸಿಟ್ಕೋಬೇಕಾಗುತ್ತೆ. ಒಬ್ಬಟ್ಟುಗಳಲ್ಲಿ ನಿಮಗೆ ಯಾವ ಒಬ್ಬಟ್ಟು ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮಗಂತೂ ಬೇಳೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಹಂಗಾಗಿ ನಾವು ಯಾವುದೇ ಹಬ್ಬಕ್ಕೆ ಆದರೂ ಈ ರೀತಿ ನಾನು ಬೇಳೆ ಒಬ್ಬಟ್ಟೆ ಮಾಡೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ತಿರುಗಿಸಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪನೂ ಬಿಟ್ಕೊಳ್ಳೋದಿಲ್ಲ. ನಾವು ಕರೆಕ್ಟಾಗಿ ಮಾಡಿ ಅದನ್ನು ನೀಟಾಗಿ ತಟ್ಟಿದ್ರಂತೂ ಒಂದು ಸೈಡು ಬಿಟ್ಕೊಳ್ಳೋದಿಲ್ಲ. ಇವಾಗ ನಾನು ಇನ್ನೂ ಒಂದು ಒಬ್ಬಟ್ಟನ್ನು, ಇದು ಕರೆಕ್ಟಾಗಿ ಬೆಂದಿದೆ, ನಾನು ಇನ್ನೂ ಒಂದು ಒಬ್ಬಟ್ಟನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಳಗಡೆ ಹೂರಣ ಹಾಕಿ ಮೇಲ್ಗಡೆ ಮೈದಾ ಹಿಟ್ಟನ್ನು ಪೂರ್ತಿಯಾಗಿ ರೋಲ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಇದೇ ಥರ ನೀವು ತಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಎರಡೂ ಕಡೆ ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ಬೇಯಿಸ್ಕೊಳ್ಳಿ. ಇದು ನಾನು ಯುಗಾದಿ ಹಬ್ಬದ ಪೂಜೆಗೆ, ಬೆಳಗ್ಗೆ ಪೂಜೆಗೆ ಅಂತ ನಾನು ನೈಟೇ ಮಾಡಿಟ್ಟೆ. ಹಂಗಾಗಿ ನಾನು ಇದ್ರ ಟೇಸ್ಟು ಕೂಡ ನೋಡೋಕ್ಕಾಗಲಿಲ್ಲ. ನಾನು ನಾಳೆ ಊಟದ ಜೊತೆಗೆ ಇದು ಟೇಸ್ಟ್ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನಾನು ಒಂದು ಲೋಟ ಕಡಲೆಬೇಳೆನ ತೋರಿಸಿದ್ನಲ್ಲ, ಆ ಅಳತಿ ಪ್ರಮಾಣದಲ್ಲೇ ಮಾಡ್ಕೊಂಡ್ರೆ ಕರೆಕ್ಟಾಗಿ ಒಂದು 20 ಒಬ್ಬಟ್ಟಾಗುತ್ತೆ. ನೀವು ಕೂಡ ಅದೇ ರೀತಿ ಒಂದು ಲೋಟ ಹಾಕಿ ಒಂದು ಅಳತಿಲಿ ಮಾಡಿ ನೋಡಿ ಬೇಕಿದ್ರೆ.
ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಬ್ಬಕ್ಕೆ ವಿಶೇಷವಾಗಿ ನೀವೇನು ಅಡುಗೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಮೊದಲಿಗೆ ಹೇಳ್ತಾ ಇದ್ದೀನಿ. ನಾನು ಕೂಡ ಇವತ್ತು ಇಷ್ಟು ಒಬ್ಬಟ್ಟು ಮಾಡಿದ್ದೀನಿ. ಒಬ್ಬಟ್ಟು ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಯಾಕೆಂದರೆ ಈಗ ಅದೆಲ್ಲ ತಟ್ಟೋಕ್ಕಾಗಲ್ಲ. ನಾನು ಪೂಜೆ ಮಾಡಬೇಕು, ಇನ್ನು ಹಬ್ಬದ ಅಡುಗೆ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪನೇ ಮಾಡಿ ಇದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.
ನಾನು ಇವಾಗ ಬೆಳಗ್ಗೆ ಬಂದು ಪೂಜೆ ಮಾಡಿ, ಯುಗಾದಿ ಹಬ್ಬದ ಪೂಜೆ ಮಾಡಿ ಒಬ್ಬಟ್ಟನ್ನು, ಹಬ್ಬದ ಊಟನ ಊಟ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು.
Thank you, bye bye.